Good morning. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಬೆಳಗ್ಗೆ ನೀರು ಬಂದಿದೆ, rangoli ಕೂಡ ಹಾಕಿದ್ದೀನಿ ನೋಡಿ, ಬಾಗಿಲಿಗೂ ಹಾಕಿದ್ದೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. 5:30 ಆಗಿದೆ ನೋಡಿ, ಟೀ ಮಾಡ್ತಿದ್ದೀನಿ, ಬನ್ನಿ ಟೀ ಕುಡಿಯೋಣ. ನೋಡಿ ಇವಾಗ ಸ್ನಾನ ಎಲ್ಲ ಆಯಿತು, ಇವಾಗ ತಿಂಡಿ ಮಾಡಬೇಕು. ನೋಡಿ ಪಲ್ಯಕ್ಕೆ ರೆಡಿ ಮಾಡಿದ್ದೀನಿ, ತರಕಾರಿ ಕೂಡ ಕಟ್ ಮಾಡಿಟ್ಕೊಂಡಿದ್ದೀನಿ, ಮತ್ತು ಒಂದು ಸೈಡ್ ಆಲೂಗಡ್ಡೆ ಕೂಡ ಬೇಯಿಸಿಟ್ಕೊಂಡಿದ್ದೀನಿ ನಾನು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ಬನ್ನಿ ಇವಾಗ ಪಲ್ಯ ಮಾಡೋಣ. ನೋಡಿ ಪಾತ್ರೆ ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನಾನು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಇವಾಗ ನೋಡಿ ಸಾಸಿವೆ ಜೀರಿಗೆ ಹಾಕಿದೆ ನಾನು ಸ್ವಲ್ಪ. ನೋಡಿ ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ನೋಡಿ ತರಕಾರಿ ಕಟ್ ಮಾಡಿಟ್ಕೊಂಡಿದ್ನಲ್ಲ, ಇವಾಗ ಅದನ್ನು ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ನೋಡಿ, ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಕಾದಿದೆ. ಇವಾಗ ನೀರುಳ್ಳಿ ಹಾಕ್ತಾಯಿದ್ದೀನಿ, ಆಮೇಲೆ ಟೊಮಾಟೊ ಹಣ್ಣು ಹಾಕಿ ಒಂದು ಚಿಟಿಕೆ ಅರಿಶಿನ ಉಪ್ಪು ಕೂಡ ಹಾಕಿದ್ದೀನಿ ನೋಡಿ. ಫೈನಲ್ ಆಗಿ ಇವಾಗ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ನೀವು ಯಾವ ಥರ ಮಾಡ್ತೀರಾ ಅಂತ ತಿಳಿಸಿ. ನಾನು ಸಿಂಪಲ್ಲಾಗಿ ಮಾಡೋದು ತಿಳಿಸ್ತಾ ಇದ್ದೀನಿ ನಿಮಗೆ. ನೋಡಿ ಬೇಗನೂ ಆಗಬೇಕು, ಟೇಸ್ಟಿಯಾಗಿರಬೇಕು. ನೋಡಿ ದೋಸೆ ಹಿಟ್ಟಿಗೆ ನಾನು ಇಷ್ಟು ತೊಗೊಂಡಿದ್ದೀನಿ ದೋಸೆ ಹಿಟ್ಟು. ಮತ್ತು ಅದಕ್ಕೆ ಇವಾಗ ಉಪ್ಪು, ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ, ತುಂಬ ಹಾಕಬೇಡಿ, ಟೇಸ್ಟಿಗೆ ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು ಚೆನ್ನಾಗಿ. ಒಂದು ಸೋಡಾ ಉಪ್ಪು ಹಾಕಿದ ಮೇಲೆ ಒಂದು ನಿಮಿಷನಾದರೂ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿದೆ. ಈ ಥರ ಉಬ್ಬಿದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೋದ ವೀಡಿಯೋದಲ್ಲಿ ಎಷ್ಟು ಪ್ರಮಾಣ ತೊಗೊತೀನಿ ಅಂತ ತೋರಿಸಿದ್ದೀನಿ, ಹಾಗಾಗಿ ಈ ಟೈಮ್ ತೋರಿಸಿಲ್ಲ, ನಾನು ಸ್ಕಿಪ್ ಮಾಡಿದ್ದೀನಿ. ನೋಡಿ ಈ ಥರ ಆಗಿದೆ ಹಿಟ್ಟು. ನೋಡಿ ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡು ಮಂಗಳವಾರ ಗ್ಯಾಸೆಲ್ಲ ಒರೆಸಿ ವಿಭೂತಿ ಅದನ್ನು ಹಚ್ಚಿದೆ, ಅರಶಿನ ಕುಂಕುಮ. ಬನ್ನಿ ಇವಾಗ ನಾವು ದೋಸೆ ಮಾಡೋಣ. ನೋಡಿ ಇದು ನಮ್ಮಮ್ಮ ಹಳೇದಿದು ಹಂಚು, ಅಂದರೆ ಬೀಡಿನ ಹಂಚು ಅಂತಾರಲ್ಲ ಅದು ಇದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ ಹಂಚಿಗೆ ನಾನು ಎಣ್ಣೆ ಹಚ್ಚಿಬಿಟ್ಟು ಇವಾಗ ದೋಸೆ ಹಾಕ್ತಾಯಿದ್ದೀನಿ.
ನೋಡಿ ಇವಾಗ ದೋಸೆ ಹಾಕಿದ್ದೀನಿ. ಸ್ವಲ್ಪ ಮೇಲ್ಗಡೆ ಆಯಿಲ್ ಹಾಕಿ ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಹಾಕಿ, ತುಂಬಾ ಹಾಕಬೇಡಿ. ಗ್ಯಾಸ್ ಅಂದರೆ ಸಿಮ್ಮಲ್ಲಿ ಇಟ್ಕೋಬೇಡಿ, ಒಂದು ಮೀಡಿಯಮ್ ಸೈಜ್ ಇಟ್ಕೊಂಡು ದೋಸೆ ಹಾಕಿ ಚೆನ್ನಾಗಿ ಬರ್ತವೆ ದೋಸೆ. ತುಂಬ ಜಾಸ್ತಿ ಉರಿನೂ ಇಟ್ಕೋಬಾರ್ದು ಗ್ಯಾಸಲ್ಲಿ. ಜಾಸ್ತಿ ಉರಿ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ, ದೋಸೆ ಚೆನ್ನಾಗಿ ಬರಲ್ಲ. ನೋಡಿ ಪಕ್ಕದಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ, ತುಂಬ ತಿಕ್ಕಾಗಿದೆ. ನೋಡಿ ಈ ಥರ ದೋಸೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಬನ್ನಿ ಚಟ್ನಿ ಮಾಡ್ಕೊಳೋಣ. ಇದು ರೆಡ್ ಚಟ್ನಿ ಇದು ನೋಡಿ. ನೋಡಿ ನಾನು ಸ್ವಲ್ಪ ಪುಟಾಣಿ, ಕೊಬ್ಬರಿ, ಅಂದರೆ ಹಸಿಮೆಣ್ಸಿಕಾಯಿ ಕೆಂಪಾಗಿರುವವು, ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ ನೋಡಿ. ಇವಾಗ ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ ನೋಡಿ. ಈ ಥರ ಆಗಿದೆ ಚಟ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಚಟ್ನಿ. ಬನ್ನಿ ಇವಾಗ ಮತ್ತೆ ದೋಸೆ ಮಾಡೋಕ್ಕೆ ಬಂದೆ ನಾನು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬರ್ತವೆ ದೋಸೆ ಎಲ್ಲ. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಇವಾಗ ದೋಸೆ ಮತ್ತೆ ಹಾಕ್ತಾಯಿದ್ದೀನಿ ನಾನು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನಾನು ಮೀಡಿಯಮ್ ಸೈಜ್ ಇಟ್ಕೊಂಡು ಗ್ಯಾಸ್ನ ದೋಸೆ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ನೋಡಿ ಈ ಥರ ಬರ್ತಾಯಿದ್ದಾವೆ ದೋಸೆ. ನೋಡಿ ಸೈಡೆಲ್ಲ ಎಷ್ಟು ಕ್ರಿಸ್ಪಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ತುಂಬ ಗರಿ ಗರಿಯಾಗಿರುತ್ತೆ. ಅಂದರೆ ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ನೋಡಿ ಮತ್ತೆ ಇವಾಗ ಹಂಚಿಗೆ ಎಣ್ಣೆ ಹಚ್ಚಿಬಿಟ್ಟು ಮತ್ತೆ ಹಾಕ್ತಾಯಿದ್ದೀನಿ ನಾನು ದೋಸೆನ. ನೋಡಿ ಇವಾಗ 9:30 ಆಗಿದೆ, ನಾನು ದೋಸೆ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಇಷ್ಟ ದೋಸೆ ಬನ್ನಿ, ಮತ್ತು ನನ್ನ ಚಾನಲ್ ನೋಡ್ತಿರೋರು ಮತ್ತು ನನ್ನ ಸಬ್ಸ್ಕ್ರೈಬರ್ ಕೂಡ ಬನ್ನಿ ದೋಸೆ ತಿನ್ನಂತ್ರಿ. ಬಿಸಿ ಬಿಸಿ ದೋಸೆ ರೆಡಿ ಆಗ್ತಿದೆ, ಚಟ್ನಿ ಕೂಡ ರೆಡಿಯಾಗಿದೆ, ಪಲ್ಯ ಕೂಡ ಮಾಡಿದ್ದೀನಿ. ನಿಮಗೆ ಬೇಕಾದರೆ ಇದ್ರದ್ದು ಮೇಲ್ಗಡೆ ಬೆಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತುಪ್ಪ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ ನಾನು ಈ ಥರ ದೋಸೆ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದ್ದಾವೆ ದೋಸೆ ಎಲ್ಲ. ನೋಡಿ ನಾನು ಇವಾಗ ಸ್ವಲ್ಪ ದೋಸೆ ಮಾಡಿದ್ದಷ್ಟೇ ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಬಂದಿದ್ದಾವೆ ದೋಸೆ. ನಮಗೆ ಕಮೆಂಟ್ ಮಾಡಿ ಯಾವ ಥರ ಬಂದಿದೆ ಅಂತ. ನೋಡಿ ಇವಾಗ ತಟ್ಟೆಗೆ ಸರ್ವ್ ಮಾಡಿದ್ದೀನಿ ನಾನು. ಆಲೂಗಡ್ಡೆ ಪಲ್ಯ, ರೆಡ್ ಚಟ್ನಿದು, ತೆಂಗಿನಕಾಯಿ ಚಟ್ನಿದು ಮತ್ತು ದೋಸೆ ನೋಡಿ ತಟ್ಟೆಯಲ್ಲಿ ಹಾಕಿದ್ದೀನಿ. ಬನ್ನಿ ಎಲ್ಲರೂ ದೋಸೆ ತಿನ್ನಂತ್ರಿ. ನಾನು ಹೊರಗಡೆ ಹೋಗೋದಿದೆ, ಔಟ್ಸೈಡು ಸ್ವಲ್ಪ ಹೋಗಬೇಕು. ನೋಡಿ ಹೋಗಿ ಬಂದಮೇಲೆ ನಾನು ಚಕ್ಲಿ ಮತ್ತು ಕಡ್ಡಿ ಅಂತಾರೆ, ಅದು ಕೊಬ್ಬರಿ ಕಡ್ಡಿ ಅನ್ನಲ್ಲ ಇದಕ್ಕೆ, ಬೇರೆ ಏನೋ ಅಂತಾರೆ. ಮತ್ತು 1/4 kg Mysuru Pak ಕೂಡ ತಂದಿದ್ದೀನಿ ತಿನ್ನೋಕ್ಕೆ ಅಂದು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.